Rowdy sheeter Shivaprakash alias Biklu Shiva ಕೊಲೆ ಪ್ರಕರಣದ ಐದನೇ ಆರೋಪಿಯಾಗಿರುವ ಕೆಆರ್ಪುರ ಕ್ಷೇತ್ರದ ಬಿಜೆಪಿ ಶಾಸಕ ಬೈರತಿ ಬಸವರಾಜ್ರನ್ನು ಕೂಡಲೇ ಬಂಧಿಸುವಂತೆ ಒತ್ತಾಯಿಸಿ ಸಿಪಿಎಂ ಕಾರ್ಯಕರ್ತರು ಡಿಸೆಂಬರ್ 23ರಂದು ಕೆಆರ್ಪುರಂನಲ್ಲಿ ಪ್ರತಿಭಟನೆ ನಡೆಸಿದರು.
ಶಾಸಕರಾಗಿ ಈ ದೇಶದ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಶಾಸಕರಾಗಿರ್ತಕ್ಕಂಥ ಶ್ರೀ ಬೈರತಿ ಬಸವರಾಜ್ ಅವರು ಇವತ್ತು ಕೊಲೆ ಆರೋಪಿತರಾಗಿ, ಐದನೇ ಆರೋಪಿಯಾಗಿ ಇವತ್ತು ಎಫ್ಐಆರ್ ಆಗಿದೆ ಒಂದ್ ಕಡೆ. ಇನ್ನೊಂದ್ ಕಡೆ ಇಡೀ ಕ್ಷೇತ್ರದಾದ್ಯಂತ ಇರ್ತಕ್ಕಂಥ ಸಮಸ್ಯೆಗಳು, ಕುಡಿಯ ನೀರಿರ್ಬೋದು, ಶಾಲಾ ಕಾಲೇಜುಗಳಿರ್ಬೋದು, ರಸ್ತೆಗಳಿರ್ಬೋದು, ಅಥವಾ ಬಡವರ ಸಮಸ್ಯೆಗಳಿರ್ಬೋದು, ತಾಲೂಕು ಆಫೀಸಲ್ಲಿ ಇರ್ತಕ್ಕಂಥ ಸಮಸ್ಯೆಗಳಿರ್ಬೋದು, ಬಿಬಿಎಂಪಿ ಅಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳಿರ್ಬೋದು, ಇವೆಲ್ಲವನ್ನು ಕೂಡ ಜನರ ಸಮಸ್ಯೆಗಳನ್ನ ಪರಿಹಾರ ಮಾಡಲಿಕ್ಕಾಗಿ ಒಬ್ಬ ಜನಪ್ರತಿನಿಧಿಯಾಗಿ ಕೆಲಸ ಮಾಡಬೇಕಾದಂತ ಒಬ್ಬ ಬೈರತಿ ಬಸವರಾಜ್ ಅವರು ಈ ಜನರ ಸಮಸ್ಯೆಗಳನ್ನ ಎಲ್ಲ ಪಕ್ಕಕ್ಕೆ ಬಿಸಾಕಿ ಮುಂದಿನ ಚುನಾವಣೆ, ಇನ್ನೊಂದು ಚುನಾವಣೆಯಲ್ಲಿ ಗೆಲ್ಬೇಕಾದ್ರೆ ಇವತ್ತು ಹೆಚ್ಚು ದುಡ್ಡು ಬೇಕು. ಆ ನಿಟ್ಟಿನಲ್ಲಿ ಇವತ್ತು ಕ್ಷೇತ್ರದಾದ್ಯಂತ ಎಲ್ಲೆಲ್ಲಿ ಬಡವರ ಭೂಮಿಗಳಿದೆ, ಎಲ್ಲೆಲ್ಲಿ ಸಾಮಾನ್ಯ ಜನರ ಸೈಟ್ಗಳಿದೆ, ಎಲ್ಲೆಲ್ಲಿ ಸಮಸ್ಯೆಗಳಿದೆ, ಅಂತ ಭೂಮಿಗಳನ್ನ ಇವತ್ತು ವ್ಯವಹಾರ ಮಾಡುವಂತದ್ದು ಇವತ್ತು ಇಡೀ ಕ್ಷೇತ್ರದಾದ್ಯಂತ ಅಲ್ಲ, ಇಡೀ ಬೆಂಗಳೂರಿನಾದ್ಯಂತ ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಅಂತ ಒಂದು ಪರಿಸ್ಥಿತಿ ಕೂಡ ಕೇರಳ ನಡೀತಾ ಇದೆ. ಆದ್ರೆ ಇವತ್ತು ಆ ಆರೋಪ ಇಲ್ಲ ಅನ್ನೋ ತನಕನೂ ಕೂಡ, ನೀವು ಆರೋಪದಿಂದ ಮುಕ್ತರಾಗೋ ತನಕನೂ ಕೂಡ ಈ ಕ್ಷೇತ್ರದ ಶಾಸಕ ಸ್ಥಾನಕ್ಕೆ ನೀವು ರಾಜೀನಾಮೆ ಕೊಡಬೇಕು. ಮುಕ್ತವಾಗಿ ನೀವು ಕೂಡ ಈ ಒಂದು ತನಿಖೆಯಲ್ಲಿ ಒಳಪಟ್ಟು ನ್ಯಾಯವನ್ನ ಸಾಮಾನ್ಯ ಜನರು ಕೂಡ ಒಂದ್ಸಲ ಮಾತ್ರ ಅಲ್ಲ, ಇಡೀ ದೇಶದ ಸಂವಿಧಾನದಲ್ಲಿ ಸಾಮಾನ್ಯ ಜನ, ಜನಪ್ರತಿನಿಧಿಗಳಲ್ಲಿ ಶ್ರೀಮಂತ ಇರಲಿ, ಬಡವರು ಇರಲಿ, ಎಲ್ರಿಗೂ ಒಂದೇ ನ್ಯಾಯ. ಆ ನಿಟ್ಟಿನಲ್ಲಿ ಈ ಕ್ಷೇತ್ರದ ಶಾಸಕರು ಕೂಡ ಈ ದೇಶದ ಕಾನೂನಿಗೆ ಒಳಪಡಬೇಕು, ಈ ದೇಶದ ಕಾನೂನಿಗೆ ಗೌರವಿಸಬೇಕು ಅಂತೇಳಿ ಒತ್ತಾಯ ಮಾಡಿ ಸಿಪಿಎಂ ಪಕ್ಷ ಇವತ್ತು ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥದ್ದು ಬಂಧುಗಳೇ.
ಈ ದೇಶ ಉಳಿಬೇಕಾದ್ರೆ ಎಲ್ಲ ಜನರು ಕೂಡ ಉಳಿಬೇಕು. ಜಾತಿ ಪ್ರಶ್ನೆ ಇಲ್ಲಿ ಬರೋದಿಲ್ಲ, ಧರ್ಮದ ಪ್ರಶ್ನೆ ಇಲ್ಲಿ ಬರೋದಿಲ್ಲ. ಈ ದೇಶದಲ್ಲಿರ್ತಕ್ಕಂಥ 140 ಕೋಟಿ ಜನ ಏನಿವತ್ತು ಜೀವನಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ, ಕಾರ್ಮಿಕರಾಗಿರ್ಬೋದು, ರೈತರಾಗಿರ್ಬೋದು, ಜನಸಾಮಾನ್ಯರಾಗಿರ್ಬೋದು, ಬಡಬಗ್ಗರಾಗಿರ್ಬೋದು, ಆಯ್ತಾ, ಬೀದಿಗಳಲ್ಲಿ ವ್ಯಾಪಾರ ಮಾಡ್ತಕ್ಕಂಥವ್ರು ಆಗಿರ್ಬೋದು, ಸಣ್ಣ ಪುಟ್ಟ ವ್ಯಾಪಾರಸ್ಥರಾಗಿರ್ಬೋದು, ಆಯ್ತಾ.
ಹಾಗಾಗಿ ಅಸಂಘಟಿತ ಕಾರ್ಮಿಕರಾಗಿರ್ಬೋದು, ಸಂಘಟಿತ ಕಾರ್ಮಿಕರಾಗಿರ್ಬೋದು, ಇವತ್ತು ಒಂದಾಗೋದು ಬಹಳ ಅಗತ್ಯ ಇದೆ. ಈ ರೀತಿಯಾಗಿ ಜನರ ಮೇಲೆ ಇವತ್ತು ದೌರ್ಜನ್ಯ ಮಾಡ್ತಕ್ಕಂಥ ಯಾವುದೇ ಶಾಸಕನಾಗಲಿ ಅವರನ್ನ ಇವತ್ತೊಂದು ದಿವಸ ಆ ರೀತಿಯಾದಂತ ಒಂದು ಕ್ರಮನ ರಾಜ್ಯ ಸರ್ಕಾರ ವಹಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತೀವಿ.